ನಮಸ್ಕಾರ ಸರ್, ನಿಮ್ಮ ಹೆಸರು?
ನಮಸ್ತೆ ಸರ್, ವರ್ಧನ್ ಅಂತ
ಸರ್. ಇವಾಗ ದರ್ಶನ್ ಅವ್ರ ಮೇಲೆ ಆರೋಪ ಬಂದಿದೆಯಲ್ಲ, ಅದಕ್ಕೆ ನಿಮ್ಮ ಅಭಿಪ್ರಾಯ ಸರ್?
ಸರ್. ಆರೋಪ ಅಂದ್ರೆ ಸಿ, ಇನ್ನ ಯಾರು ಕ್ಲಾರಿಟಿ ಕೊಟ್ಟಿಲ್ಲ ಪೊಲೀಸ್ನವರು. ಇವಾಗ ಏನ್ ಮೀಡಿಯಾದಲ್ಲಿ ಎಲ್ಲಾ ಕಡೆ ತೋರಿಸ್ತಾ ಇದ್ದಾರೆ. ಸೊ ಈ ಮೂಲಕ ನಾನು ಅಭಿಮಾನಿಗಳಿಗೆ ಏನ್ ಕೇಳ್ಕೊತೀನಿ ಅಂತ, ಇನ್ಕ್ಲೂಡಿಂಗ್ ನಾನು ಒಬ್ಬ ಅಭಿಮಾನಿಯಾಗಿ, ಮನೇಲಿರೋ ಅಂಥವ್ರಿಗೆ, ಇಲ್ಲಿ ನಡೀತಾ ಇರೋದು ಗೊತ್ತಿಲ್ಲದೇನೆ ಮೀಡಿಯಾದಲ್ಲಿ ಅಷ್ಟೇ ನೋಡಿ ನಂಬಿರೋ ಅಂಥವ್ರಿಗೆ, ಆ, ನಾನು ಇವಾಗ ಇನ್ನ ಪೊಲೀಸ್ನವ್ರಾಗಿರ್ಬೋದು ಅಥವಾ C C B, C B I ಇವ್ರು ಯಾರನ್ನು ಈ ತರ ಆಗೋಗಿದೆ ಅಂತ ಕ್ಲಾರಿಟಿ ಕೊಟ್ಟಿಲ್ಲ. ಅದಕ್ಕೆ ಏನ್ ಬೇಕಾದ ತನಿಖೆ ನಡೀತಾ ಇದೆ, ಕಾನೂನಾತ್ಮಕವಾಗಿ ಏನ್ ಮಾಡ್ಬೇಕು ಅದ್ರ ತನಿಖೆ ನಡೀತಾ ಇದೆ. ಆಮೇಲೆ ಇನ್ನೊಂದು, ದಯವಿಟ್ಟು ಮೀಡಿಯಾದವರು ಏಕವಚನದಲ್ಲಿ ಇವತ್ತೇನ್ ಸ್ಪೀಚ್ ಮಾಡ್ತಾ ಇದ್ದೀರಲ್ಲ, ಅದು ತುಂಬಾ ದೊಡ್ಡ ತಪ್ಪು. ಅವ್ರು ತಪ್ಪು ಮಾಡಿರೋದನ್ನ ಯಾರು ಕಣ್ಣಾರೆ ನೋಡಿಲ್ಲ. ಆ ತರ ಕಣ್ಣಾರೆ ನಾನು ನೋಡಿದೀನಿ ಅನ್ನೋ ಅಂತವ್ರು ಮೀಡಿಯಾದವ್ರು ಯಾರಾದ್ರೂ ಇದ್ರೆ ದಯವಿಟ್ಟು ಬಂದು ಪೊಲೀಸ್ನವ್ರ ಹತ್ರನೇ ಮಾತಾಡ್ಬೋದು, ಸಾಕ್ಷಿ ಹೇಳ್ಬೋದು, ನೋಡಿದೀನಿ, ನನ್ನ ಹತ್ರ ಪ್ರೂಫ್ ಇದೆ ಅನ್ನೋ ತರದ್ದು ಏನಾದ್ರು ಇದ್ರೆ. ಸೊ ಅದೇನು ಇಲ್ಲ ಅಂದಾಗ ಆ ಜಾಗದಲ್ಲಿ ಆ ವ್ಯಕ್ತಿ ಇದಾರೋ ಇಲ್ವೋ ಇನ್ನ ಪ್ರೂವ್ ಆಗ್ದೇನೆ ಕಣ್ಣಾರೆ ನೋಡಿರೋರ್ಗಿನ್ನ ಹೆಚ್ಚಾಗಿ ಇವತ್ತೇನು ಅವ್ರನ್ನ ಕುಗ್ಸಕ್ ಪ್ರಯತ್ನ ಪಡ್ತಾ ಇದ್ರೆ, ಜೊತೆಗೆ ಆಚೆಲಿರೋ ಜನಗಳ ಮನ್ಸಿಗೆ ನೋವು ಉಂಟು ಮಾಡ್ತಾ ಇದ್ದೀರಾ. ಸೊ ಯಾಕಂದ್ರೆ ಪ್ರತಿಯೊಬ್ಬರಿಗೂ ನೋವಾಗುತ್ತೆ. ತಾಯಿ ಸ್ಥಾನ ಕೊಟ್ಟಿದೀವಿ ಸರ್, ತಾಯಿ ಸ್ಥಾನ ಕೊಟ್ಟಿದ್ವಿ ಅಂದ್ಮೇಲೆ ತಾಯಿಗೆ ಇವತ್ತೇನೋ ಒಂದು ಪರೀಕ್ಷೆ ನಡೀತಾ ಇದೆ, ಅದು ಅವರು ತಪ್ಪು ಮಾಡಿದಾರೋ ಇಲ್ವೋ ಅನ್ನೋದು ಗೊತ್ತಿರಲ್ಲ. ಸೊ ದಯವಿಟ್ಟು ಎಲ್ಲಾರು ಇವಾಗ ಏನ್ ತೋರಿಸ್ತಾ ಇದ್ದಾರೆ ಅದು ಯಾವ್ದನ್ನು ಇನ್ನ ಪ್ರೂವ್ ಆಗಿರೋದಲ್ಲ. ದರ್ಶನ್ ಸರ್ ಹೊಡೆದ ತಕ್ಷಣನೇ ದರ್ಶನ್ ಅವನು ಇವನು ಅನ್ನೋಂಥ ರೈಟ್ಸ್ ಸರ್ ಯಾರಿಗೂ ಇಲ್ಲ ಸರ್. ಇನ್ ಬೈ ಚಾನ್ಸ್ ಇರ್ಬೋದು ಅವ್ರ ಅಮ್ಮನ್ಗೆ, ದರ್ಶನ್ ಸರ್ ಅವ್ರ ಅಮ್ಮನ್ಗೆ ಅಷ್ಟೇ. ಇನ್ ಬೇರೆ ಇನ್ ಯಾರು ಅವನು ಇವನು ಅನ್ನೋಷ್ಟು ರೈಟ್ಸ್ ಇಲ್ಲ, ಅದು ಬಿಟ್ಕೊಟ್ಟಿಲ್ಲ. ಇವತ್ತೇನ್ ನೀವು ಮಾತಾಡ್ತಾ ಇದೀರಲ್ಲ ಅವರು ಇವರು ಬೇರೆಯವ್ರಿಗೆ ಕಂಪೇರ್ ಮಾಡಿ, ಅದೇ ದರ್ಶನ್ ಸರ್ ಬೇರೆ ಎಲ್ಲಾ ವಿಚಾರಗಳಿಗೆ ಕಾವೇರಿ ಗಲಾಟೆ ಆದಾಗ ಅಥವಾ ಯಾವುದೇ ಕನ್ನ ಕನ್ನಡದ ವಿಚಾರ ಬಂದಾಗ ಅಥವಾ ಸಮ್ ಏನೇ ಇಶ್ಯೂಸ್ ಆದಾಗ ಬಂದು ನಿಂತ್ಕೊಂಡಿದ್ದಾರೆ. ತುಂಬಾ ನೋವಾಗುತ್ತೆ, ಯಾಕಂದ್ರೆ ಅವ್ರನ್ನ ನಾವು ಇಲ್ಲಿ ನಮ್ಮ ತಾಯಿ ಬಿಟ್ರೆ ನೆಕ್ಸ್ಟ್ ಪಕ್ಕದಲ್ಲಿ ಕೂರ್ಸ್ಕೊಂಡಿರೋದು ಅವ್ರನ್ನೇನೆ. ಸೊ ಅದು ತಪ್ಪಾಗಿದ್ರೆ ಅದಿನ್ನ ಪ್ರೂವ್ ಆದ್ಮೇಲೆ ಗೊತ್ತಾಗುತ್ತೆ. ದಯವಿಟ್ಟು ಇವಾಗ್ಲೇನೆ ಅದಕ್ಕೆ ಯಾವ್ದಕ್ಕೂ ನೀವು ರೆಸ್ಪಾನ್ಸ್ ಮಾಡಬೇಡಿ, ರಿಯಾಕ್ಟ್ ಆಗ್ಬೇಡಿ ಅಭಿಮಾನಿಗಳು. ಖಂಡಿತವಾಗ್ಲೂ ಇಲ್ಲಿ ಏನೋ ಒಂದು ರಿಸಲ್ಟ್ ಬರುತ್ತೆ, ಒಳ್ಳೇದಿರ್ಲಿ ಕೆಟ್ಟದಿರ್ಲಿ ಅಂತ. ಶ್ರೀರಾಮನ್ಗೆ ವನವಾಸ ತಪ್ಪಿದ್ದಲ್ಲ. ನಾವೆಲ್ಲ ಏನ್ ಆಂಜನೇಯಂದ್ರು ದೇವ್ರ ತರ ಪೂಜಿಸ್ತಾ ಇದೀವಿ. ಸೊ ಆ ರಾಮನ್ನ ವನವಾಸಕ್ಕೆ ಇವಾಗ ವನವಾಸದ ಪರೀಕ್ಷೆ ನಡೀತಾ ಇದೆ, ವನವಾಸ ನಡೆಯುತ್ತೋ ಇಲ್ವೋ ಗೊತ್ತಿಲ್ಲ. ಸೊ ದಯವಿಟ್ಟು ಯಾರನ್ನು ಕುಗ್ಬೇಡಿ. ಮತ್ತೆ ಇನ್ನೊಂದು, ಯಾರು ಎಷ್ಟೇ ಅವ್ರ ಬಗ್ಗೆ ನೆಗೆಟಿವ್ ಹೇಳಿ ಅವ್ರನ್ನ ಕುಗ್ಸಕ್ ಪ್ರಯತ್ನ ಪಟ್ರು, ಅವ್ರ ಸುತ್ತ ಇರೋ ಅಭಿಮಾನಿಗಳನ್ನ ಅಳ್ಸಕ್ ಪ್ರಯತ್ನ ಪಟ್ರು, ಇದು ಅಳಿಯಲಾರದ ಅಭಿಮಾನ ಸರ್. ನಮ್ಮ ಕುತ್ತಿಗೆನ ಕೂದು ನಮ್ಮ ಮೈಯಲ್ಲಿ ರಕ್ತ ಹರಿತಾ ಇದ್ರು ಅದು ಸಮೇತ ಡಿ ಬಾಸ್ ಅಂತ ಹೆಸರು ಹೇಳುತ್ತೆ. ಅಷ್ಟು ಅಭಿಮಾನ ಇಟ್ಕೊಂಡಿದೀವಿ. ಇದು ಯಾವತ್ತೂ ಅಳ್ಸಕ್ ಆಗದೆ ಇರೋ ಅಭಿಮಾನ. ದಯವಿಟ್ಟು ಎಲ್ಲಾರು ಇವತ್ತೇನ್ ನೋಡ್ತಾ ಇದ್ರೆ ಎಲ್ಲ ಇದು ಸತ್ಯ ಅಲ್ಲ, ಇನ್ನ ಪ್ರೂವ್ ಆಗಿಲ್ಲ. ಮೀಡಿಯಾದವ್ರು ಯಾರೂನು ಕಣ್ಣಾರೆ ನಿಂತ್ಕೊಂಡು ನೋಡಿ ನ್ಯೂಸ್ ಮಾಡ್ತಾ ಇಲ್ಲ, ಅವ್ರ ಮನಬಂದಂತೆ ನ್ಯೂಸ್ ಮಾಡ್ತಾ ಇದ್ದಾರೆ. ಸೊ ದಯವಿಟ್ಟು ಇದನ್ನ ಯಾರು ನಂಬೇಡಿ. ಇನ್ನ ಸತ್ಯ ಏನಿದೆ ಅಂತ ಪೊಲೀಸ್ನವ್ರು ಆಚೆ ಬಂದು ಹೇಳ್ತಾರೆ. ಸೊ ಅವಾಗ ನಂಬಿ. ದಯವಿಟ್ಟು ಎಲ್ಲರಲ್ಲೂ ಕೇಳ್ಕೊಳ್ಳೋದಂದ್ರೆ ಯಾರು ಕುಗ್ಬ ಕುಗ್ಗುವಂತ ಅಭಿಮಾನಿಗಳು ಯಾರು ಇಲ್ಲ. ಬೇರೆ ಯಾರೇ ಅಕ್ಕಪಕ್ಕದವ್ರು ರಿಯಾಕ್ಟ್ ಆದ್ರೂ ಅಥವಾ ಬೇರೆ ಯಾರು ಏನೇ ಅಂದ್ರೂ ನಾವು ಕೇಳ್ಕೋಬೇಕಾಗಿರೋದು ಒಂದೇ, ದೇವ್ರ ಹತ್ರ, ಎಲ್ಲಾ ದೇವ್ರ ಹತ್ರ ಕೇಳ್ಕೊಳ್ಳಿ. ನಮ್ಮ ದೇವ್ರನ್ನ ದಯವಿಟ್ಟು ಆದಷ್ಟು ಬೇಗ ಇದ್ರ ತನಿಖೆ ಮುಗ್ದು ಈ ವನವಾಸದಿಂದ ಆಚೆ ಬರೋ ತರ ಮಾಡಿ ಅಂತ ಎಲ್ಲ ಪ್ರೇಯರ್ ಮಾಡೋಣ. ಸೊ ಯಾರು ಎಲ್ಲೂ ಏನು ಕೆಟ್ಟದಾಗಿ ನಾವು ಇವಾಗೆಲ್ಲ ಹೇಳ್ತಾ ಇದ್ರು ದರ್ಶನ್ ಸರ್ ಅಭಿಮಾನಿಗಳು ರೌಡಿಗಳು ಹಾಗೆ ಹೀಗೆ ಅಂತ.
ಸರ್, ಇವಾಗ ರೌಡಿಗಳು ಅಂದ್ರೆ ನಮ್ಗೆ ಏನಕ್ಕೆ ನಮ್ಮನ್ನ ಕಂಡ್ರೆ ಯಾರಿಗೂ ಆಗಲ್ಲ ಅಂದ್ರೆ ನಾವ್ ಯಾರಿಗೂ ಬಗ್ಗಲ್ಲ. ಏನ್ ವಿಚಾರಕ್ಕೆ ನಾವ್ ಯಾವ್ದೇ ವಿಚಾರಕ್ಕೂ ಯಾರಿಗೂ ಬಗ್ಗಲ್ಲ, ಯಾರ ಮುಂದೆನೂ ತಲೆ ತಗ್ಸಂತ ಕೆಲಸ ಮಾಡಿಲ್ಲ. ಗಲಾಟೆ ಮಾಡ್ತೀವಿ ಯಾವಾಗ ಯಾವ್ದೋ ಒಂದು ವಿಚಾರ, ಕನ್ನಡದ ವಿಚಾರ ಬಂದಾಗ, ಕಾವೇರಿ ವಿಲ- ವಿಚಾರ ಬಂದಾಗ, ಅವತ್ತು ಆ ಆ ವಿಚಾರದಲ್ಲಿ ಗಲಾಟೆ ಮಾಡಿದಾಗ ಇವರು ಗಲಾಟೆ ಮಾಡ್ತಾವ್ರೆ ಅಂತ ಹೇಳಲ್ಲ. ಯಾಕಂದ್ರೆ ಅಲ್ಲಿ ನಾವೇ ಬೇಕಾಗಿರುತ್ತೆ. ಇವತ್ತು ದರ್ಶನ್ ಸರ್ ಎಲ್ಲ ಅಭಿಮಾನಿಗಳು ಪೋಲಿಗಳು ಅಂತಾರೆ. ಯಾವ್ದೋ ಒಂದು ಕನ್ನಡ ಪರ ಹೋರಾಟ ಇರ್ಬೋದು, ಅಥವಾ ಯಾವ್ದೋ ಒಂದು ವ್ಯಕ್ತಿಗೆ ಯಾವ್ದೋ ಒಂದು ಹೆಣ್ಮಕ್ಳು ರೇಪ್ ಆದಾಗಿರ್ಬೋದು, ಅಲ್ಲಿ ಹೋಗಿ ಗಲಾಟೆ ಮಾಡೋದು first first Darshan sir fans, first react ಮಾಡೋದು ಈ ವ್ಯಕ್ತಿನೇ. ಸೊ ಅಲ್ಲಿ ಗಲಾಟೆ ಆದಾಗ ಅದನ್ನ ರೌಡಿ ರೌಡಿತನ ಅಥವಾ ರೌಡಿಗಳು ಅಂತ ಅನ್ಸಲ್ಲ. ಸೊ ಇವಾಗ ನಾವು ನಿಂತ್ಕೊಂಡು ಅವ್ರಿಗೋಸ್ಕರ ಇಲ್ಲಿ ನಿಂತ್ಕೊಂಡು ಪ್ರೇಯರ್ ಮಾಡೋದು ಅಥವಾ ಅವ್ರ ಬಗ್ಗೆ ನಿಂತ್ಕೊಂಡು ಇಲ್ಲಿ ಅವ್ರು ಎಲ್ಲಾನು ಬಿಟ್ಬಿಟ್ಟು ನಮ್ ದೇವ್ರಿಗೆ ಆಗೈತೆ ಬಂದು ನಿಂತ್ಕೊಂಡ್ರೆ ಇಲ್ಲಿ ರೌಡಿಗಳ ತರ ಕಾಣಿಸ್ತೀವಿ. ಇರ್ಲಿ, ಪರವಾಗಿಲ್ಲ, ಎಲ್ಲಾ ಮೇಲೊಬ್ಬ ಭಗವಂತ ನೋಡ್ತಿದ್ದಾನೆ, ಕಣ್ಣಿಗೆ ಕಾಣಿಸೋ ದೇವ್ರು ಅಂತ ನಮ್ಮವ್ರು ಇದಾರೆ, ಎಲ್ಲ ಒಳ್ಳೇದಾಗುತ್ತೆ. ದಯವಿಟ್ಟು ಯಾರನ್ನು ಇದಕ್ಕೆ ಕುಗ್ಬೇಡಿ. ಮನೇಲಿರುವಂತ ಹೆಣ್ಮಕ್ಳಿಗೆ, ಎಸ್ಪೆಷಲಿ ಹೆಣ್ಮಕ್ಳಿಗೆ ನಾನು ಒಂದೇ ಒಂದ್ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ದರ್ಶನ್ ಸರ್ನ ಪ್ರೀತಿಸುವಂತ ಕೋಟ್ಯಾಂತರ ಜನ ಹೆಣ್ಮಕ್ಳಿದ್ದೀರಾ, ಯಾವ್ದನ್ನು ಪ್ರೂವ್ ಆಗಿಲ್ಲ. ನಿಮ್ಗೆ ತಲೆ ತಗ್ಸುವಂತ ಕೆಲಸ ನಮ್ ದೇವ್ರು ಯಾವತ್ತೂ ಮಾಡಿಲ್ಲ. ಒಂದು ಮೈಂಡ್ ಅಲ್ಲಿ ಇಟ್ಕೊಳ್ಳಿ, ಹೊಟ್ಟೆ ಒಳಗಡೆ ಇರುವಂತ ಮಗುನ ಏಳ್ ತಿಂಗಳಿಗೆ ಕುಯ್ದು ಆಚೆ ತೆಗೆದ್ಬಿಟ್ಟು ಅದು ಏನಾಗಿದೆ ಅಂತ ಕೇಳಕ್ ಹೋದ್ರೆ, ಫಸ್ಟ್ ಇವಾಗ ಹೊಟ್ಟೆ ಮಗು ಹೊಟ್ಟೆ ಒಳಗಡೆ ಬೆಳೀತಾ ಇದೆ, ಅದು ಕುಂಟಾಗಿದೆ, ಮಗುಗೆ ಕಾಲಲ್ಲಿ ಫ್ರಾಕ್ಚರ್ ಆಗಿದೆ, ಹಿಂದ್ಗಡೆಯಿಂದ ಚುಚ್ಚಿದ್ದಾರೆ, ಮಗು ಹೊಟ್ಟೆಯಲ್ಲಿ ಇನ್ನೊಂದ್ ಮಗು ಬೆಳೀತಾ ಇದೆ, ಈ ತರ ಏನೇ ಹೇಳಿದ್ರು ಅದು ಆಚೆ ಬಂದ್ಮೇಲೆ ಗೊತ್ತಾಗೋದು. ಅದೇ ತರ ರಿಸಲ್ಟ್ ಆಚೆ ಬರೋವರ್ಗುನು ಯಾರನ್ನು ಮೈಂಡ್ ಅಲ್ಲಿ ಏನೋ ಇಟ್ಕೋಬೇಡಿ. ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಜೈ D boss. Thank you.